Sir, Kannada not very fluent.
ಅವ್ರು ಯಾರು ಕರ್ಸಿ, ಕನ್ನಡಿಗರಿಗೆ ನಾವು ಇಂಥ ಮಾತಾಡಲ್ಲ ಅಂದ್ಬಿಟ್ಟು ಕ್ಷಮೆ ಕೇಳಲಿ, ನಾವು ಹೊರಡ್ತೀರಿ. ಕನ್ನಡಿಗರಿಗೆ ಬೆಲೆನೇ ಇಲ್ಲ. ಯಾರನ್ನ ಏನಾದ್ರು ಮ್ಯಾನೇಜ್ಮೆಂಟ್ ಕೇಳಕ್ ಬಂದ್ರೆ ನಾವು ನಾರ್ತ್ ಈಸ್ಟ್ಗೆ ಸಪೋರ್ಟ್ ಮಾಡೋದು. ನಾವೇನು ದೌರ್ಜನ್ಯ ಮಾಡಕ್ ಬಂದಿಲ್ಲ. ನಮ್ಮ ಕನ್ನಡಿಗರಿಗೆ ಅವಮಾನ ಆಗಿದೆ, ನಾರ್ತ್ ಈಸ್ಟ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾರ್ತ್ ಈಸ್ಟ್ ಸಪೋರ್ಟ್ ಮಾಡಲ್ಲ, ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಒಂದು ಇಟ್ಕೊಳ್ಳಿ, ಹೇಳಿಕೆ ಕೊಡ್ಲಿ, ನಾವು ಹೊರಟ್ಬಿಡ್ತೀವಿ madam.
Sir, Kannada not very fluent.
Madam, ಈಗ ಏನು ಗೊತ್ತಾ ಮೇಡಮ್, ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಮೇಡಮ್, ನಾವು ಕನ್ನಡಿಗರು. ಯಾಕಂದ್ರೆ ಇಲ್ಲಿ ಕನ್ನಡದವ್ರಿಗೆ ಬೆಲೆ ಇಲ್ಲ, ಆದ್ಯತೆ ಇಲ್ಲ ಅಂತ ನಮಗೆ ಮಾಹಿತಿ ಬಂದಿದೆ. ಯಾರನ್ನ ಕನ್ನಡಿಗರು ಬಂದ್ಬಿಟ್ಟು ಯಾರನ್ನ ನಮ್ಗೆ ತೊಂದರೆ ಆಗ್ತಿದೆ ಅಂತ ಏನಾದ್ರು ಆಚೆ ಮಾಹಿತಿ ಕೊಟ್ಟರೆ ಅವ್ರ ಕೆಲಸ ಇರಲ್ಲ ನಾಳೆಯಿಂದ. ಆಮೇಲೆ ನಮ್ಗೆ ಇಲ್ಲಿ ಸುಮಾರು ಮಾಹಿತಿ ಇದೆ, ನಮಗೆ ಕನ್ನಡಿಗರಿಗೆ ಬೆಲೆನೇ ಇಲ್ಲ. ಯಾರನ್ನ ಏನಾದ್ರು ಮ್ಯಾನೇಜ್ಮೆಂಟ್ ಕೇಳಕ್ಕೆ ಬಂದ್ರೆ ನಾವು ನಾರ್ತ್ ಈಸ್ಟ್ಗೆ ಸಪೋರ್ಟ್ ಮಾಡೋದು. ನನ್ಗೆ ಏನಿಲ್ಲ ಮೇಡಮ್, ಇಲ್ಲಿ ಯಾರು ಮ್ಯಾನೇಜ್ಮೆಂಟ್ ಇದ್ದೀರಾ ಬನ್ನಿ ಇಲ್ಲಿ. ಅವರು ದೀಪ್ತಿ.
Sir, one minute, sir.
ಹೇಳಿ.
All the staff inside. Housekeeping.
ಯಾರು ಮಾತಾಡೋಕ್ಕಾಗಲ್ಲ, ಮಾಹಿತಿ ಇರೋದಕ್ಕೋಸ್ಕರನೇ ಮಾತಾಡ್ತಾ ಇರೋದು. ಅವ್ರು ಯಾರು ಹಂಗೆ ಕರ್ಸಿ, ಕನ್ನಡಿಗರಿಗೆ ನಾವು ಇಂಥ ಮಾತಾಡಲ್ಲ ಅಂದ್ಬಿಟ್ಟು ಕ್ಷಮೆ ಕೇಳಲಿ, ನಾವು ಹೊರಡ್ತೀರಿ. ನಾವಿನ್ನೇನು ದೌರ್ಜನ್ಯ ಮಾಡಕ್ ಬಂದಿಲ್ಲ ಸಮಯ, ನಾವೇನು ದೌರ್ಜನ್ಯ ಮಾಡಕ್ ಬಂದಿಲ್ಲ. ನಮ್ಮ ಕನ್ನಡಿಗರಿಗೆ ಅವಮಾನ ಆಗಿದೆ, ನಾರ್ತ್ ಈಸ್ಟ್ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾರ್ತ್ ಈಸ್ಟ್ ಸಪೋರ್ಟ್ ಮಾಡಲ್ಲ, ಕನ್ನಡಿಗರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಒಂದು ಇಟ್ಕೊಳ್ಳಿ, ಹೇಳಿಕೆ ಕೊಡ್ಲಿ, ನಾವು ಹೊರಟ್ಬಿಡ್ತೀವಿ.
ನೀವು ಎಲ್ಲ ಸಂಘಟನೆಯವರು ಬಂದಿದ್ದೀರಾ, ಇಲ್ಲಿ ಹೋರಾಟ ಮಾಡೋಕ್ಕೆ, ಇವಾಗ ಏನು ಪ್ರಶ್ನೆ ಮಾಡೋಕ್ಕೆ ಬಂದಿದ್ದೀರಾ, ಏನು ಸಮಸ್ಯೆ ಆಗಿದೆ?
ಏನಿಲ್ಲ, ನಮ್ಮ ಇಲ್ಲಿ ಮಾಹಿತಿ ಏನಿದೆ ಅಂದರೆ ನಮ್ಮ ಕನ್ನಡಿಗರಿಗೆ ಬೆಲೆ ಇಲ್ಲ ಒಂದು. ಆಮೇಲೆ ಕೆಲವು ಮ್ಯಾನೇಜ್ಮೆಂಟ್ ಏನಿದ್ದಾರೆ, ಏನಾದರೂ ಕೇಳಕ್ಕೆ ಹೋದರೆ ಕನ್ನಡದವ್ರನ್ನ ಆಚೆ ಹಾಕ್ತಾರೆ. ಆಮೇಲೆ ಈ ಫ್ಲ್ಯಾಟ್ ಮತ್ತೊಬ್ರು ಮಗ್ದೊಂದು ಕನ್ನಡಿಗರು ಹೋಗಿ ಕೇಳಿದ್ರೆ ನಾವು ನಾರ್ತ್ ಈಸ್ಟ್ಗೆ ಸಪೋರ್ಟ್ ಮಾಡೋದು, ನಾವು ಕನ್ನಡಿಗರಿಗೆ ಮಾಡಲ್ಲ, ಏನು ಮಾಡ್ತೀಯಾ ಅಂತ ಕ್ವಶನ್ ಮಾಡ್ತಾರೆ.
ಇವಾಗ ನಿಮ್ಮೂರು ಯಾರಿಗಾನ ತೊಂದರೆ ಆಗಿದೆಯಾ?
ಆಗಿದೆ, ಆದರೆ ಅವ್ರ ಹೆಸರು ಮಾಹಿತಿ ಕೊಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಕೆಲಸ ಮಾಡೋರು ಇರ್ಬೋದು, ಮತ್ತೊಬ್ರು ಇರ್ಬೋದು, ಅವ್ರಿಗೆ ಏನಂತಾರೆ ಅಂತ ಧಮಕಿ ಹಾಕ್ತಾರೆ. ನಾವು ಇವಾಗ ಹೋಗ್ಬಿಡ್ಬೋದು, ಯಾಕಂದ್ರೆ ಹೊಟ್ಟೆಪಾಡು ಬಂದಿರ್ತಾರೆ. ಅವ್ರು ಏನು ಮಾಡ್ತಾರೆ, ಅವ್ರು ಹೇಳ್ದಂಗೆ ಅಡ್ಜಸ್ಟ್ ಮಾಡಿ. ಇವಾಗ ನೀವೇ ನೋಡಿದ್ರಿ, ಫೋನಲ್ಲಿ ಏನಾದ್ರು ನಂಗೆ ಕನ್ನಡ ಬರಲ್ಲ, ಮಲಯಾಳಿ ಮಾತಾಡ್ತೀಯಾ, ಇಂಗ್ಲೀಷ್ ಮಾತಾಡ್ತೀಯಾ, ಹಿಂದಿ ಮಾತಾಡ್ತೀಯಾ ಅಂತ ಕೇಳ್ತಾರೆ. ನಾವೇನು ಮಾತಾಡೋಣ ಹಂಗಾರೆ? ಇಲ್ಲಿ ನಾನಾ ತಿಂತಾರೆ, ಇಲ್ಲಿನ ಜಾಗ ಯೂಸ್ ಮಾಡ್ತಾರೆ, ಎಲ್ಲ ಥರ ಸೌಲಭ್ಯ ತೊಗೊತಾರೆ, ಗಾಳಿ ಕುಡಿತಾರೆ, ಆದ್ರೂ ಕನ್ನಡ ಮಾತಾಡಲ್ಲ ಅಂದ್ರೆ ಏನರ್ಥ?
ಇವಾಗ ನೀವು ಇವಾಗ ನಿಮ್ಮ ಅವ್ರ ಪ್ರತಿಕ್ರಿಯೆ ಏನಂತ ಕೊಟ್ಟಿದ್ದಾರೆ, ಮತ್ತೆ ಇವಾಗ ನಿಮ್ಗೆ ಏನು ಬೇಕು ಅವರಿಂದ, ಮತ್ತೆ ನೀವು ಯಾವ ಸಂಘಟನೆ, ನಿಮ್ದು ಏನು ಅಂತ ನೀವು ಹೇಳಿ.
ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಬಣದಿಂದ ಬಂದಿರೋದು. ನಾವು ಕೇಳ್ತಾ ಇರೋದು ಇಷ್ಟೇ, ನಾವು ಕನ್ನಡಿಗರಿಗೆ ಏನು ಅವಮಾನ ಮಾಡಿಲ್ಲ, ಕನ್ನಡಿಗರಿಗೂ ನಾವು ಕ್ಷಮೆ ಕೇಳ್ತೀರಿ ಅಂತ ಕೇಳಿದ್ರೆ ನಮ್ಮ ಪಾಡು ನಾವು ಹೋಗ್ತೀವಿ. ನಾವು ಕನ್ನಡಿಗರಿಗೆ ಅವಮಾನ ಆಗಿದೆ ಅಂತ ಬಂದಿದ್ದೀರೋ ಹೊರತು ನಾವು ಯಾವುದೇ ಸೌಲಭ್ಯ ಇಟ್ಕೊಂಡು ಬಂದಿಲ್ಲ. ನಾವಿಲ್ಲಿ ನಮಗೆ ಮಾಹಿತಿ ಇದೆ, ಕನ್ನಡಿಗರಿಗೆ ಸಪೋರ್ಟ್ ಮಾಡಲ್ಲ, ನಾರ್ತ್ ಸಪೋರ್ಟ್ ಮಾಡ್ತೀರಾ ಅಂತ ನಿಮ್ಮ ಬಗ್ಗೆ ನಂಗೆ ಮಾಹಿತಿ ಇದೆ. ನಮ್ಗೇನು ಬೇಡ ಸರ್, ನೀವು ಇಲ್ಲಿ ಗೇಟ್ ಹತ್ರ ಬಂದು ನಮ್ಮ ಹತ್ರ ಎದುರುಗಡೆ ಮಾತಾಡಿ ಸರ್. ಫೋನಲ್ಲಂತೂ ಬೇಡ, ಯಾಕಂದ್ರೆ ಬೇರೆ ಥರ ಆಗುತ್ತೆ. ಫೋನಲ್ಲಿ ಮಾತಾಡಿದ್ರೆ ನಾವೇನೋ ಬೇರೆ ಥರ ಮಾತಾಡ್ಕೊಂಡಿದ್ದೀರಿ ಅಂತಾರೆ.
ನಾವು ಕನ್ನಡದವ್ರೆ, ಹುಟ್ಟಿ ಬೆಳೆದಿರೋದು.
ಸರ್, ನೀವು ಕನ್ನಡಿಗರು, ಕನ್ನಡದವರು ಎಲ್ಲ ಗೊತ್ತು ಸರ್, ಮಾಹಿತಿ ಇದೆ ನಮಗೆ. ನೀವು ಒಂದು ನಿಮಿಷ ಗೇಟ್ ಹತ್ರ ಬಂದು ಮಾತಾಡಿ ಸರ್.
ನಾವು ಒಂದ್ ನಿಮಿಷ ಮೀಟಿಂಗಲ್ಲಿದ್ದೇನೆ, ಬರ್ತೀನಿ ನಾನು.
ಬನ್ನಿ, ಇಲ್ಲೇ ವೆಯ್ಟ್ ಮಾಡ್ತೀನಿ, ಬನ್ನಿ ಬನ್ನಿ ಸರ್.
ಏನು ಹೇಳ್ಬೇಕು ಹೇಳಿ?
ನಾವು ಯಾವುದೇ ಕಾರಣಕ್ಕೂ ಕನ್ನಡಿಗರಿಗೆ ಅವಮಾನ ಮಾಡಿಲ್ಲ. ಕನ್ನಡದವ್ರಿಗೆ ಯಾವತ್ತಿರೋ ಆದ್ಯತೆ ಕೊಡ್ತೀರಿ. ಇನ್ನು ಮೇಲೆ ಯಾವುದೇ ಆಗಲಿ ಕನ್ನಡಕ್ಕೆ ದೌರ್ಜನ್ಯ ಆಗಲ್ಲ ಕನ್ನಡದವ್ರಿಗೆ.
ನಾವು ಕನ್ನಡದವ್ರೆ, ಹುಟ್ಟಿ ಬೆಳೆದಿರೋದು ಇಲ್ಲೇನೆ. ಕನ್ನಡಕ್ಕೆ ಆದ್ಯತೆ ಕೊಟ್ಟೆ ಕೊಡ್ತೀವಿ ನಾವು ಫಸ್ಟ್.
ಕನ್ನಡಿಗರಿಗೆ ಅವಮಾನ ಆಗಲ್ಲ ಇನ್ಮೇಲೆ.
ಕನ್ನಡಿಗರಿಗೆ ಯಾವತ್ತೂ ಅವಮಾನ ಆಗಲ್ಲ.
ಅಷ್ಟೇ ಸರ್, thank you sir.